ನಾವು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ನೀರಲ್ಕೋಡಿ ಗ್ರಾಮದಿಂದ ರೈತ ಬಾಂಧವರು ಮಾತಾಡೋದು. ಇವತ್ತ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಕಬ್ಬು ಬೆಳೆಗಾರರು ಈ ವರ್ಷ ಕಬ್ಬು ಬೆಳೆಗಾರರಿಗೆ ಒಂದು ಯೋಗ್ಯವಾದಂಥ ದರ ಸಿಗಬೇಕು, ನಂತರ ಕಬ್ಬು ಬೆಳೆಗಾರರಿಗೆ ಬೆಳೆದಂಥ ರೈತರಿಗೆ ನ್ಯಾಯ ಸಿಗಬೇಕಂತೇಳಿ ನಮ್ಮ ಶಶಿಕಾಂತ್ ಗುರೂಜಿ ಅವರ ಗೌರವ ಅಧ್ಯಕ್ಷರಾದಂಥ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಇವತ್ತ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಕಬ್ಬು ಬೆಳೆಗಾರರು ಗುರ್ಲಾಪುರ ಕ್ರಾಸ್ನಲ್ಲಿ ಹನ್ನೊಂದು ದಿನಗಳವರೆಗೆ ನಡೆದಂಥ ಹೋರಾಟದಲ್ಲಿ ಎಲ್ಲರೂ ಕೂಡ ತನುಮನ ಧನದಿಂದ ಭಾಗಿಯಾಗಿ ಇವತ್ತ ನಾವೆಲ್ಲ ರೈತರು ಒಕ್ಕಟ್ಟಾಗಬೇಕು, ಕಬ್ಬು ಬೆಳೆಗಾರರು ಒಕ್ಕಟ್ಟಾಗಬೇಕು, ಯೋಗ್ಯವಾದಂಥ ರೇಟ್ ತಗೋಬೇಕಂತೇಳಿ ಬಹಳ ಒಂದು ಐತಿಹಾಸಿಕವಾದಂಥ ಹೋರಾಟ. ಇವತ್ತ ರೈತರ ಬದ್ದಲ್ಲ ದಿನದ ಇಪ್ಪತ್ನಾಲ್ಕು ತಾಸುಗಳವರೆಗೆ ಸೇವೆ ಸಲ್ಲಿಸ್ತಕ್ಕಂಥ ಯಾರಾದರೂ ಇವತ್ತು ನಮ್ಮ ರೈತ ಮುಖಂಡರದಾರಪ್ಪ ಅಂತಂದ್ರೆ ಇವತ್ತು ನಮ್ಮ ಚುನಪ್ಪ ಪೂಜಾರಿ ಅವರು, ಶಶಿಕಾಂತ್ ಗುರುಜಿ ಅವರು ಇವತ್ತು ನಿರಂತರವಾಗಿ ರೈತರ ಯಾವುದೇ ಸಮಸ್ಯೆ ಇರಲಿ, ಕಬ್ಬಿನ ಸಮಸ್ಯೆ ಆಗಿರ್ಬೋದು, ಅವರ ಟಿ ಸಿ ಸಮಸ್ಯೆಗಳಾಗಿರ್ಬೋದು, ಈ ಬ್ಯಾಂಕ್ನವ್ರು ಏನೋ ರೈತರಿಗೆ ಕಿರುಕುಳ ಕೊಡ್ತಿರ್ತಾರೋ ಅದರ ಸಮಸ್ಯೆ ಆಗಿರ್ಬೋದು, ಇಂಥ ನೂರಾರು ಸಮಸ್ಯೆಗಳಿಗೆ ಇವತ್ತ ಫೋನ್ ಮಾಡೋ ಫೋನ್ ಮಾಡಿದ ಕೂಡ ಸ್ಪಂದಿಸುವಂಥವ್ರ ಇಂಥ ಒಬ್ಬರ ನಾಯಕರ ಇವತ್ತು ನಮಗ ಸಿಕ್ಕಾರು. ಅದಕ್ಕ ಅಂತ ನಾಯಕರ ಇವತ್ತ ರೈತರ ಸೇವಾ ಮಾಡಬೇಕು, ನಿರಂತರವಾಗಿ ರೈತರ ಸಲುವಾಗಿ ಹೋರಾಟ ಮಾಡ್ಬೇಕಂತಂದ್ರ ಇವತ್ತು ಎಲ್ಲೇರೆ ಒಂದು ಊರಾಗ ಕೂತ್ರ ಹೋರಾಟ ಆಗಂಗಿಲ್ಲ. ನಿರಂತರವಾಗಿ ರೈತರ ಮನೆಗಳಿಗೆ ಹೋಗ್ಬೇಕು, ಗ್ರಾಮಗಳಿಗೆ ಅಡ್ಡಾಡಬೇಕು, ತಾಲೂಕುಗಳಿಗೆ ಅಡ್ಡಾಡಬೇಕು, ಜಿಲ್ಲಾ ಅಡ್ಡಾಡಬೇಕು, ರಾಜ್ಯ ಅಡ್ಡಾಡಬೇಕು ಅಂತಂದ್ರ ಅವರಿಗೆ ನಾವೆಲ್ಲ ರೈತರ ಬೆನ್ನೆಲುಬಾಗಿ ನಿಂತ ಇವತ್ತ ಚುನಾಪ ಪೂಜಾರಿ ಅವ್ರು ಮೊದಲು ಒಂದು ಕಾರ್ ಗಾಡಿ ಇತ್ತು. ಅದು ಅಚಾನಕ ಕಾರ್ ಗಾಡಿ ಆಕ್ಸಿಡೆಂಟ್ ಆಗಿ ಅದೆಲ್ಲ ಕಾರ್ ಗಾಡಿ ಡ್ಯಾಮೇಜ್ ಆಗೈತಿ. ಆ ಒಂದು ಕಾರ್ ಗಾಡಿ ರಿಪೇರಿ ಮಾಡ್ಬೇಕಂದ್ರ ಮತ್ತೆ ಅದಕ್ಕೊಂದು ನಾಲ್ಕೈದು ಲಕ್ಷ ರೂಪಾಯಿ ಹಾಕಬೇಕು. ಯಾಕಂದ್ರೆ ಚುನಾಪ ಪೂಜಾರಿ ಅವರ ಒಂದು ಅಡ್ಡಾಡುವಂತ ಒಂದು ವ್ಯಾಪ್ತಿ ಬರೀ ಬೆಳಗಾವಿ ಜಿಲ್ಲಾ ಅಷ್ಟೇ ಅಲ್ಲ, ಏನೇ ಅವರ ಇಡೀ ರಾಜ್ಯ ರಾಜ್ಯಾಧ್ಯಕ್ಷರಂದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮೂವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಆಯಾ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಇರ್ತಾವೆ. ಅದ್ರ ಸಲುವಾಗಿ ಎಲ್ಲ ಅವ್ರು ಅಡ್ಡಾಡಬೇಕಾಕತ್ತಿ. ಅದಕ್ಕೆ ಅಂಥವ್ರಿಗೆ ಒಂದು ನಾವು ಇವತ್ತು ನಮ್ಮ ಲಕ್ಷಾಂತರ ಜನ ರೈತರಿಗೆ ನಾಯಕರಾಗ್ಯಾರು, ರೈತರ ಸಲುವಾಗಿ ಮನಿ ಜನ್ಮ ಬಿಟ್ಟ ಹಗಲು ರಾತ್ರಿ ಇವತ್ತು ದುಡಿತಾರಪ್ಪ ಅಂತಂದ್ರ ಅವ್ರಿಗೊಂದು ನಾವು ಯೋಗ್ಯವಾದಂತ ಒಂದು ಸೇಫ್ಟಿ ಇರುವಂತ ಕಾರ್ ಗಾಡಿ ಕೊಡಿಸೋದು ಬಹಳ ಅವಶ್ಯಕತೆ ಐತಿ. ಅದಕ್ಕೆ ಈಗಾಗಲೇ ರಾಜ್ಯದ ಅನೇಕ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಗ್ರಾಮಗಳಿಂದ ರೈತ ಬಾಂಧವರು ಇವತ್ತು ನೂರು ಟನ್ ಬೆಳೆಯವ್ರ, ಎರಡ್ನೂರು ಟನ್ ಬೆಳೆಯವ್ರ, ಐದ್ನೂರು ಟನ್ ಬೆಳೆಯವ್ರ, ಸಾವಿರ ಟನ್ ಬೆಳೆಯವ್ರ, ಯಾಕಂದ್ರ ಇವತ್ತ ಎರಡ್ ಸಾವಿರ ಟನ್ ಬೆಳೆಯವ್ರ, ಮೂರ್ ಸಾವಿರ, ನಾಲ್ಕು ಸಾವಿರ, ಐದ್ ಸಾವಿರ ಈ ರೀತಿ ಎಲ್ಲಾ ದೊಡ್ಡ ದೊಡ್ಡ ರೈತರ ಇವತ್ತು ನಮ್ಮ ರಾಜ್ಯದಾಗ ಅದಾರು.
ಇವತ್ತು ಅವರ ಹೋರಾಟ ಮಾಡಿದಕ್ಕಾಗಿ ಬರೇ ಐವತ್ತು ಕೋಟಿ ನೂರು ಕೋಟಿ ಇವತ್ತು ರೈತರಿಗೆ ಸಿಕ್ಕಿಲ್ಲ, ಸಾವಿರಾರು ಕೋಟಿ. ಯಾಕಂದ್ರೆ ಇವತ್ತು ಕರ್ನಾಟಕ ರಾಜ್ಯದಾಗ ಅರವತ್ತೆರಡು ಶುಗರ್ ಫ್ಯಾಕ್ಟ್ರಿ ಇದಾವ. ಇವತ್ತು ಒಂದು ಶುಗರ್ ಫ್ಯಾಕ್ಟ್ರಿ ಕನಿಷ್ಠ ಏನಿಲ್ಲಪ್ಪ ಅಂತಂದ್ರ ಇಪ್ಪತ್ತೈದು ಲಕ್ಷ ಟನ್ನ, ಇಪ್ಪತ್ತ ಲಕ್ಷ ಟನ್ನ, ಹದಿನೈದು ಲಕ್ಷ ಟನ್ನ, ಹತ್ತು ಲಕ್ಷ ಟನ್ನ, ಐದು ಲಕ್ಷ ಟನ್ನ ಹಿಂಗೆ ಕಬ್ಬಣ ಉರಿಸ್ತಾರ. ಇದನ್ನೆಲ್ಲ ಲೆಕ್ಕ ತೆಗೆದ್ರೆ ಇವತ್ತ ನೂರ ಎರಡು ನೂರು ಕೋಟಿ ರೈತರಿಗೆ ದುಡ್ಡು ಕೊಡಿಸಿದ್ದಲ್ಲ ಅವ್ರ. ಇವತ್ತ ಎಂತ ಒಂದು ಸರ್ಕಾರ ಸರ್ಕಾರವನ್ನು ವಿಶ್ವಾಸ ತಕೊಂಡು ಎಲ್ಲಾ ರೈತರಿಗೆ ರೈತರನ್ನ ವಿಶ್ವಾಸ ತಕೊಂಡ ಇವತ್ತು ಸಾವಿರಾರು ಕೋಟಿ ಇವತ್ತು ರೈತರಿಗೆ ಅವರ ಬಿಲ್ಲನ್ನು ಕೊಡಿಸ್ಯಾರು. ನೂರು ಟನ್ ಬೆಳೆಯುವಂತ ರೈತರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡಿಸ್ಯಾರು, ಯಾಕಂದ್ರೆ ಮುನ್ನೂರು ರೂಪಾಯಿ ಅಂತಂದ್ರೆ. ನಂತರ ಸಾವಿರ ಟನ್ ಬೆಳೆಯುವಂತ ರೈತರಿಗೆ ಮೂರು ಲಕ್ಷ ರೂಪಾಯಿ ಕೊಡಿಸ್ಯಾರು. ಎರಡ್ ಸಾವಿರ ಟನ್ ಬೆಳೆಯುವಂತ ರೈತರಿಗೆ ಆಯನ ಆರು ಲಕ್ಷ ರೂಪಾಯಿ ಕೊಡಿಸ್ಯಾರು. ಈ ರೀತಿ ಲಕ್ಷಾಂತರ ಜನ ರೈತರು, ಇವತ್ತು ಸಣ್ಣ ರೈತರ ದೊಡ್ಡ ರೈತರ ಅಂತೇನಿಲ್ಲ, ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಅವ್ರು ಹೆಲ್ಪ್ ಮಾಡ್ಯಾರು. ಅದಕ್ಕೆ ನಾವೆಲ್ಲರೂ ಆ ಕೆಲವೊಂದು ಮಂದಿ ತಲೆಯಾಗಿರ್ತೈತಿ, ಆ ಅವ್ರಿಗೆ ಯಾಕೆ ಕಾರ್ ಗಾಡಿ ಬೇಕು, ಇವ್ರಿಗೆ ಯಾಕೆ ಕಾರ್ ಗಾಡಿ ಬೇಕು. ಇಲ್ಲ, ಇವತ್ತ ರೈತರ ಸಲುವಾಗಿ ಸೇವಾ ಮಾಡ್ತಾರಪ್ಪ ಅಂತಂದ್ರ ಅವ್ರಿಗೆ ನಾವೆಲ್ಲ ಬೆನ್ನೆಲುಬಾಗಿ ನಿಂತೀವಿ ಅಂತಂದ್ರೆ ಇನ್ನೂ ಅವರಿಗೆ ರೈತರ ಒಂದು ಸಲುವಾಗಿ ಸೇವಾ ಮಾಡಬೇಕು, ನಾವು ಕೂಡ ರೈತರ ಬಾಳನ್ನ ಹಸನು ಮಾಡ್ಬೇಕಂತ ಹೋರಾಟ ಮಾಡುವಂತ ಮನೋಭಾವ ಬರ್ತೈತಿ. ಅದಕ್ಕೆ ಪ್ರತಿಯೊಬ್ರು ರೈತ ಬಾಂಧವ್ರು, ಯಾಕಂದ್ರೆ ಚುನಾಪ ಪೂಜಾರಿ ಅವರ ಕಾರ್ಗಡಿ ತಕ್ಕೋಕ ಧನಸಹಾಯವನ್ನ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೀವಿ. ನಾವು ಕೂಡ ನಮ್ಮ ನೀಲಕೋಡಿ ಗ್ರಾಮದಿಂದ ಇವತ್ತ ಚೂನಪ್ಪ ಪೂಜಾರಿ ಅವರಿಗೆ ಇವತ್ತು ಮೂಳುಕೋಡದಿಂದ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ನಾವು ಕೊಡಿಸುವಂತ ವ್ಯವಸ್ಥೆ ಮಾಡೀವಿ. ಅದಕ್ಕೆ ಎಲ್ಲಾ ರೈತ ಬಾಂಧವರು ಬೆಳಗಾವ್ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ವಿಜಾಪುರ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಇಡೀ ರಾಜ್ಯದಾಗಿರ್ತಕ್ಕಂಥ ಎಲ್ಲಾ ಜಿಲ್ಲಾ ರೈತ ಬಾಂಧವರು ನೀವೆಲ್ಲರೂ ಇದಕ್ಕೆ ಕೈ ಹೆಚ್ಚಿರಪ್ಪ ಅಂತಂದ್ರ ಅವ ಇನ್ನೂ ರೈತರಿಗೆ ಹಗಲ್ ರಾತ್ರಿ ರೈತರ ಸಲುವಾಗಿ ಯಾವತ್ತೂ ಕೂಡ ಸೇವಾ ಮಾಡಕ ಚೂನಪ್ಪ ಪೂಜಾರಿ ಅವ್ರು ಬದ್ದಿರ್ತಾರೋ. ಯಾಕಂದ್ರೆ ನಾವು ಅವ್ರನ್ನ ಬಹಳ ಹತ್ತಿರದಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಅವ್ರ ಜೋಡಿ ನಾವೆಲ್ಲ ಹೋರಾಟ ಮಾಡಿದವ್ರದು, ಅವ್ರ ಜೋಡಿ ನಿರಂತರವಾಗಿ ಅಡ್ಡಾಡೋರದು, ಅವ್ರ ಜೋಡಿ ಕಾಂಟ್ಯಾಕ್ಟ್ನಾಗ ಇದ್ದವ್ರದು. ಚೂನಪ್ಪ ಪೂಜಾರಿ ಅವರು ಇವ್ರು ರೈತರ ಸಲುವಾಗಿ ಎಷ್ಟು ಪ್ರಾಮಾಣಿಕವಾಗಿ ಇವತ್ತು ಹೋರಾಟ ಮಾಡ್ತಾನ ಅಂತೇಳಿ ನಾವೆಲ್ಲ ಬರೀ ಯಾರು ಹೇಳಿದ್ ಕೇಳಿದ್ದಲ್ಲ, ಅವ್ರ ಜೋಡಿ ಇದ್ದ ತಿಳ್ಕೊಂಡವ್ರದೀವು. ಅದಕ್ಕೆ ಪ್ರತಿಯೊಬ್ಬರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಚೂನಪ್ಪ ಪೂಜಾರಿ ಅವರಿಗೆ ಇನ್ನೂ ನಾವು ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು. ನಂತರ ನಮ್ಮ ಶಶಿಕಾಂತ್ ಗುರುಜಿ ಅವರಿಗೂ ಕೂಡ ನಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಇನ್ನೂ ಮುಂದಿನ ನಿರ್ಮಾಣದಾಗ ರೈತರಿಗೆ ಇನ್ನೂ ಅವ್ರ ಹೋರಾಟದಿಂದ ಹೆಚ್ಚಿನ ಲಾಭ ರೈತರಿಗೆ ಆಕೈತೆ ಅಂತೇಳಿ, ಅನುಕೂಲ ಆಕೈತೆ ಅಂತೇಳಿ ನಾವು ಉದ್ದೇಶ ಇಟ್ಟುಕೊಂಡ ಇವತ್ತು ಅವ್ರನ್ನೆಲ್ಲ ಬೆಳೆಸಬೇಕು. ಅದ್ರ ಸಲುವಾಗಿ ಪ್ರತಿಯೊಬ್ಬರು ಕೂಡ ಅವ್ರ ಕಾರ್ಗಡಿ ತಕೋಕೆ ಅಂತಂದ್ರೆ ಧನಸಹಾಯ ಮಾಡ್ಬೇಕಂತೇಳಿ ವಿನಂತಿ. ಧನ್ಯವಾದಗಳು.